ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಇವತ್ತಿನ ವಿಷಯ ಏನಂದ್ರೆ, ಲಗ್ನದಲ್ಲಿ ಯಾವ ಗ್ರಹ ಇದ್ರೆ ಏನು ಫಲ ಅಂತ, ಓಕೆನಾ? ಈಗ ನೋಡಿ, ಇದು ನಿಮ್ಮ ಜನ್ಮ ಕುಂಡಲಿ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಲಗ್ನನೇ ಒಂದನೇ ಮನೆ, ಓಕೆನಾ? ಆ ಮನೆಯಲ್ಲಿ ಯಾವ ಇರೋ 9 ಗ್ರಹಗಳಲ್ಲಿ ಯಾವ ಗ್ರಹ ಇದ್ರೆ ಆ ವ್ಯಕ್ತಿಯ ಸ್ವಭಾವ ಏನು ಅಂತ ನಾವು ನೋಡ್ಬೋದು ಇದರಿಂದ, ಓಕೆನಾ? ಇವಾಗ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಲಗ್ನದಲ್ಲಿ ಅಂದ್ರೆ ಒಂದು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹ ಇರಬೇಕು. ಇದ್ರೆ ಲಗ್ನ ಬಲವಾಗಿದೆ ಅಂತ ಅದರ ಅರ್ಥ. ಲಗ್ನ ಬಲವಾಗಿದೆ ಅಂದ್ರೆ ಆ ವ್ಯಕ್ತಿ ಸ್ಟ್ರಾಂಗ್ ಇದ್ದಾನೆ ಅಂತ. ಲಗ್ನದಲ್ಲಿ ಯಾರು ಇಲ್ಲ ಅಂದ್ರೆ ಅವನು ಸ್ಟ್ರಾಂಗ್ ಇಲ್ಲ, ಸ್ವಲ್ಪ ವೀಕ್ ಇದ್ದಾನೆ, ಜನಕ್ಕೆ ಎದುರ್ತಾನೆ ಅಂತ. ಲಗ್ನದಲ್ಲಿ 9 ಗ್ರಹದಲ್ಲಿ ಯಾರಾದ್ರೂ ಒಬ್ರು ಇರ್ಲಿ, ಅದಕ್ಕೆ ಅನುಗುಣವಾಗಿ ಅವನು ಸ್ಟ್ರಾಂಗ್ ಇರ್ತಾನೆ. ಯಾರೂ ಇಲ್ಲದೆ ಇದ್ದಾಗ ಆ ವ್ಯಕ್ತಿ ವೀಕ್ ಇರ್ತಾನೆ. ಇದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ಲಗ್ನ ಒಂದನೇ ಮನೆಯಲ್ಲಿ ನಿಮಗೆ ಗುರು ಅಲ್ಲ, ರವಿ ಒಂದನೇ ಮನೆಯಲ್ಲಿ ರವಿ ಗ್ರಹ ಏನಾದರೂ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇದ್ರೆ ತನ್ನ ಮೇಲೆ ಹೆಚ್ಚು ಗಮನ, ಅವರು ಸ್ವಲ್ಪ ಸೆಲ್ಫಿಸ್ಟ್ ಆಗಿರ್ತಾರೆ, ಅವ್ರ ಮೇಲೆ ಹೆಚ್ಚು ಗಮನ, ಅವ್ರು ಚೆನ್ನಾಗಿರ್ಬೇಕು, ನಾನ್ ಚೆನ್ನಾಗಿರ್ಬೇಕು, ನಾನು ಅಹಂ, ನನ್ನ ಮೇಲೆ ಹೆಚ್ಚು ಗಮನ, ಓಕೆನಾ? ಆ ರೀತಿ ಮನೋಭಾವವನ್ನ ಹೊಂದಿರ್ತಾರೆ. ನೆಕ್ಸ್ಟು ಲಗ್ನದಲ್ಲಿ ಚಂದ್ರ ಇದ್ರೆ ಉತ್ಕೃಷ್ಟ ಮನೋಭಾವ. ಉತ್ಕೃಷ್ಟ ಮನೋಭಾವ ಅಂದ್ರೆ ನಾನೇ ಗ್ರೇಟು, ನಾನೇ ಚೆನ್ನಾಗಿದ್ದೀನಿ, ಅದು ನಾನೇ the best, ನಾನೇ ಕರೆಕ್ಟು ಅನ್ನೋ ಒಂದು ಮನೋಭಾವ ಅವರಲ್ಲಿ ಇರುತ್ತೆ. ನೆಕ್ಸ್ಟು ಮಂಗಳ ಮೂರು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿದ್ರೆ, ಒಂದನೇ ಮನೆಯಲ್ಲಿ ಮಂಗಳ ಇದ್ರೆ ಸೈನ್ಯ ಮನೋಭಾವ. ಅವ್ರು ಯಾವಾಗ್ಲೂ ಒಂಥರ ವಾರಿಯರ್ ಮೈಂಡು, ಏನು ಜಗಳಕ್ಕೆ ಕಾಲ್ ಕೆರ್ಕೊಂಡು ರೆಡಿ ನಿಂತಿರ್ತಾರೆ. ಯಾರಾದ್ರೂ ಕೆಣಕಿದ್ರೆ ಸಾಕು ಅವ್ರ ಮೇಲೆ ಜಗಳ ಮಾಡೋದು, ಸಿಕ್ಕದವ್ರ ಮೇಲೆ ಸುಮ್ನೆ ರೈಸ್ ಆಗೋದು, ಜಗಳ ಮಾಡೋದು, ಇದು ಅವರ ಸ್ವಭಾವ ಆಗಿರುತ್ತೆ. ನೆಕ್ಸ್ಟು ಬುಧ. ಲಗ್ನದಲ್ಲಿ ಬುಧ ಇದ್ರೆ ಮನೋಜಾಣ್ಮೆ, ಅವರು ತುಂಬಾ ಜಾಣ್ಮೆ ಇರುತ್ತೆ, ಕಿಲಾಡಿತನ ಇರ್ತದೆ. ಅಂದ್ರೆ ಸ್ಮಾರ್ಟ್ ವರ್ಕರು, ತುಂಬಾ ಓವರ್ ಸ್ಮಾರ್ಟು, ಎಲ್ಲ ತಿಳ್ಕೊಂಡಿರ್ತಾರೆ, ಬಟ್ ಗೊತ್ತಿಲ್ಲದೆ ಇರೋದಂಗೆ ಇರ್ತಾರೆ. ಒಂಥರ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ನೀವು ಕೇಳಿದಾರಲ್ಲ, ಆ ರೀತಿ ಮೈಂಡ್ ಸೆಟ್ ಅವ್ರದ್ದು. ತುಂಬಾ ಜಾಣ್ಮೆಯಿಂದ ವರ್ತಿಸ್ತಾರೆ ಮತ್ತು ಜೀವನವನ್ನ ಸಾಗಿಸ್ತಾರೆ. ಬುಧ ಲಗ್ನದಲ್ಲಿದ್ರೆ the best ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಗುರು ಏನಾದರೂ ಲಗ್ನದಲ್ಲಿ ಇದ್ರೆ ವಿಸ್ತಾರವಾದ ಮನೋಭಾವ. ವಿಸ್ತಾರವಾದ ಮನೋಭಾವ ಅಂದ್ರೆ ತುಂಬಾ ಅವ್ರಿಗೆ ವಿಸ್ತಾರವಾಗಿರುತ್ತೆ ಮನೋಭಾವ. ಅಂದ್ರೆ ಯಾವುದೇ ತಾರತಮ್ಯಗಳಿರಲ್ಲ. ಒಂದು ಶಾಲೆಯಲ್ಲಿರುವ ಶಿಕ್ಷಕರು ಹೇಗೆ ಎಲ್ಲ ವಿದ್ಯಾರ್ಥಿಗಳನ್ನು ಒಂದೇ ರೀತಿ ನೋಡ್ತಾರೋ, ಒಂದೇ ರೀತಿ ಸ್ವೀಕರಿಸ್ತಾರೋ, ಆ ರೀತಿ ಸಮಾಜದಲ್ಲಿರುವ ಎಲ್ಲ ವ್ಯಕ್ತಿಗಳನ್ನು ಒಂದೇ ರೀತಿ ನೋಡ್ತಾರೆ, ಒಂದೇ ರೀತಿ ಗೌರವಿಸ್ತಾರೆ. ಮತ್ತು ಅವರಲ್ಲಿ ಒಂದು ಕೆಟ್ಟತನ ಅನ್ನೋದು ಏನೂ ಇರಲ್ಲ, ಒಳ್ಳೆತನ ಅನ್ನೋದು ಇರುತ್ತೆ. ಆಮೇಲೆ ಕ್ಷಮಾಗುಣ ಅನ್ನೋದು ಹೆಚ್ಚು ಇರುತ್ತೆ. ಸೊ ಅವ್ರು ಸಹಿಸ್ಕೊಂತಾರೆ, ಇರ್ಲಿ ಪರವಾಗಿಲ್ಲ ಬಿಡಪ್ಪ, ಆಯ್ತು ಬಿಡಪ್ಪ, ಆಯ್ತು ಆಯ್ತು, ಈ ರೀತಿ ಮನೋಭಾವ ಇರುತ್ತೆ ಲಗ್ನದಲ್ಲಿ ಗುರು ಇದ್ರೆ. ಲಗ್ನದಲ್ಲಿ ಶುಕ್ರ ಇದ್ರೆ ಪ್ರೀತಿಯ ಮನೋಭಾವ, ಅವ್ರಿಗೂ ಸ್ವಲ್ಪ ಲವ್ ಅಂಡ್ ಅಟ್ರಾಕ್ಷನ್ಗೆ ಸ್ವಲ್ಪ ಜಾಸ್ತಿ ಬೀಳ್ತಾರೆ. ಲವ್ ಅಂಡ್ ಅಟ್ರಾಕ್ಷನ್ ಒಂದ್ ಸೈಡ್ ಆದ್ರೆ, ನೆಕ್ಸ್ಟ್ ಪ್ರೀತಿ. ಈಗ ತಾಯಿ ಮಗುವಿಗೆ ಪ್ರೀತಿ ತೋರಿಸ್ತಾಳೆ, ಮಗಳು ತಂದೆಗೆ ಪ್ರೀತಿ ತೋರಿಸ್ತಾಳೆ. ಈ ರೀತಿ ಈ ಎಲ್ಲ ಪ್ರೀತಿಗಳ ಸಮೂಹವೇ ಅವರಲ್ಲಿ ಅಡಗಿರುತ್ತೆ. ಎಲ್ಲರಿಗೂ ಪ್ರೀತಿಯನ್ನ ಜಾಸ್ತಿ ತೋರಿಸ್ತಾರೆ, ಪ್ರೀತಿ ಮನೋಭಾವದಿಂದ ಕೂಡಿರುತ್ತೆ ಅವರ ವ್ಯಕ್ತಿತ್ವ. ನೆಕ್ಸ್ಟು ಲಗ್ನದಲ್ಲಿ ಶನಿ ಇದ್ರೆ ಕೇಂದ್ರೀಕೃತ ಮನೋಭಾವ. ಕೇಂದ್ರೀಕೃತ ಮನೋಭಾವ ಅಂತ ಅಂದ್ರೆ ಅವರು ಫಿಕ್ಸ್ಡ್, ಅಂದ್ರೆ ತುಂಬಾ ಕಟ್ಟುನಿಟ್ಟು, ಈ ತರ ಈ ತರ ಹಿಂಗ್ ಮಾಡ್ಬೇಕು, ಹಿಂಗ್ ಬಿಡ್ಬೇಕು, ಹಿಂಗಿರ್ಬೇಕು, ಇದನ್ ತಿನ್ಬೇಕು, ಇದನ್ ತಿನ್ಬಾರ್ದು, ಈ ಬಟ್ಟೆ ಹಾಕ್ಬೇಕು, ಹಾಕ್ಬಾರ್ದು. ಅವ್ರ ಸೆಲ್ಫು. ಶನಿ ಇದ್ರೆ ನೀವೇನಾದ್ರೂ ಬೇರೆ ಬಿರಿಯಾನಿ ತಿನ್ನಿ ಸರ್ ಅಂತಂದ್ರೆ, ಇಲ್ಲ ನಾನು ತಿನ್ನಲ್ಲ. ತುಂಬಾ ಸ್ಟ್ರಿಕ್ಟು, ಊಟದಲ್ಲಾಗಿರ್ಬೋದು ಯಾವ್ದ್ರಲ್ಲಾಗಿರ್ಬೋದು ತುಂಬಾ ಸ್ಟ್ರಿಕ್ಟು, ಕಟ್ಟುನಿಟ್ಟಿನ ಮನೋಭಾವ. ಓಕೆನಾ? ರೂಲ್ಸ್, ಮೈನ್ ರೂಲ್ಸ್ನ ಫಾಲೋ ಮಾಡ್ತಾರೆ ಅವರು ಶನಿ ಲಗ್ನದಲ್ಲಿ ಇದ್ರೆ. ನೆಕ್ಸ್ಟು ರಾಹು ಏನಾದರೂ ಲಗ್ನದಲ್ಲಿ ಇದ್ರೆ ಅಸಾಮಾನ್ಯ ಮತ್ತು ನವೀನ. ಅವರು ಸಾಮಾನ್ಯರಲ್ಲ, ಅಸಾಮಾನ್ಯರು. ಯಾರೂ ಮಾಡೋಕ್ಕಾಗದಿರೋ ಕೆಲಸನ ಅವ್ರು ಮಾಡ್ಬಿಡ್ತಾರೆ. ಅವ್ರ ಲಿಮಿಟೇಷನ್ಸ್ ಇರಲ್ಲ, ಸಿಕ್ಕಾಪಟ್ಟೆ ತಲೆ ಜಾಸ್ತಿ ಓಡುತ್ತೆ, ಮಲ್ಟಿಪಲ್ ಆಗಿ ಓಡುತ್ತೆ. ಮತ್ತು ಹೊಸ ಹೊಸದಾಗಿ ಯಾರಿಗೂ ಗೊತ್ತಿಲ್ಲದ ಐಡಿಯಾಗಳು ಅವ್ರಿಗೆ ಬರ್ತಾ ಇರುತ್ತೆ. ಹೊಸ ಹೊಸದಾಗಿ ಏನಾದರೂ ಒಂದು ಮಾಡ್ತಾರೆ, ಒಂದು ರೀತಿ ಕಿಲಾಡಿ ಅಂತ ಹೇಳ್ಬೋದು ರಾಹು ಲಗ್ನದಲ್ಲಿ ಇದ್ರೆ. ಮತ್ತು ಅವರಿಗೆ ಕನ್ಫ್ಯೂಷನ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಅದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಅನ್ನೋ ಒಂದು ಗೊಂದಲಕ್ಕೆ ಗೀಡಾಗ್ತಾ ಇರ್ತಾರೆ. ಓವರ್ ಆಲ್ ಆಗಿ ಅವರು ತುಂಬಾ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ನೆಕ್ಸ್ಟು ಕೇತು ಲಗ್ನದಲ್ಲಿ ಇದ್ರೆ ಬೇಗ ಬದಲಾಗುವ ಮನೋಭಾವ, ಅವರು ಸ್ಥಿರವಾಗಿ ಇರೋದಿಲ್ಲ. ಇವಾಗ ಏನೋ ಒಂದು ಯಾವುದೋ ಒಂದು ಹೋಗೋಣ ಅಂತ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ ಅಂತ ಅನ್ಕೊಂಡಿರ್ತಾರೆ. ಇಲ್ಲ ಬೇಡ, ಬೇರೆ ಅಲ್ಲಿಗೆ ಹೋಗೋಣ, ಇಲ್ಲಿ ಹೋಗೋಣ, ಚೇಂಜ್ ಮಾಡ್ತಾ ಇರ್ತಾರೆ. ಇದು ಒಂದೇ ವಿಷಯ ಅಂತಲ್ಲ, ಅವ್ರ ಲೈಫಲ್ಲಿ ಫುಲ್ ಚೇಂಜು. ಎಲ್ಲೋ ಒಂದ್ ಕಡೆ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡಿರ್ತಾರೆ, ಇಲ್ಲ ಅಲ್ಲಿಗೆ ಹೋಗೋದು ಬೇಡ ಇಲ್ಲಿಗೆ ಹೋಗೋಣ, ಚೇಂಜ್ ಮಾಡೋದು, ಬದಲಾಗ್ಬಿಡ್ತಾರೆ, ಇದ್ದಂಗೆ ಇರಲ್ಲ, ಬದಲಾಗುವ ಮನೋಭಾವವನ್ನು ಹೊಂದಿರ್ತಾರೆ. ಇದು ಇಷ್ಟು ಲಗ್ನದಲ್ಲಿ ಈ 9 ಗ್ರಹಗಳು ಇದ್ರೆ ಅವರ ಮನೋಭಾವ ಹೇಗಿರುತ್ತೆ ಅನ್ನೋ ವಿಚಾರವಾಗಿತ್ತು. ಲಗ್ನದಲ್ಲಿ ನಾನು ಹೇಳ್ತೀನಿ, ಲಗ್ನದಲ್ಲಿ ಯಾವ್ದಾದ್ರೂ ಒಂದು ಗ್ರಹ ಇರಬೇಕು, ಆವಾಗ ಲಗ್ನ ಬಲವಾಗುತ್ತೆ, ಆ ವ್ಯಕ್ತಿ ಸ್ಟ್ರಾಂಗ್ ಆಗ್ತಾನೆ. ಗುಣಲಕ್ಷಣಗಳು ಬೇರೆ ಆಗ್ಬೋದು, ಬಟ್ ಆ ವ್ಯಕ್ತಿ ಸ್ಟ್ರಾಂಗ್ ಆಗಿರ್ತಾನೆ. ಯಾವ ಇಲ್ಲ ಅಂದ್ರೆ ಆ ಲಗ್ನ ವೀಕ್ ಆಗಿದೆ ಅಂತ ಅದರ ಅರ್ಥ. ಆ ಲಗ್ನ ವೀಕ್ ಆಗಿದ್ದಾಗ ಏನಾಗುತ್ತೆ, ಬೇರೆಯವರ ಆಡಳಿತಕ್ಕೆ, ಬೇರೆಯವರ ಒಂದು ಒತ್ತಡಕ್ಕೆ ಅವರು ಮಣಿದ್ಬಿಡ್ತಾರೆ. ಓಕೆನಾ? ಫಾರ್ ಎಕ್ಸಾಂಪಲ್ ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಗಂಡ ಹೆಂಡ್ತಿರು, ಲಗ್ನದಲ್ಲಿ ಗಂಡನಿಗೆ ಯಾವ ಗ್ರಹನೂ ಇರಲ್ಲ. ಓಕೆನಾ? ಹೆಂಡತಿಗೆ ಲಗ್ನದಲ್ಲಿ ಇವರು ಇಷ್ಟು ಜನದಲ್ಲಿ ಯಾವ್ದಾದ್ರು ಒಂದು ಗ್ರಹ ಇರುತ್ತೆ ಅಥವಾ ಎರಡು ಗ್ರಹ ಇರ್ತದೆ. ಅವಾಗ ಹೆಂಡತಿನೇ ಸ್ಟ್ರಾಂಗ್ ಆಗಿರ್ತಾಳೆ, ಗಂಡ ವೀಕ್ ಆಗಿರ್ತಾನೆ. ಲಗ್ನದಲ್ಲಿ ಯಾವ ಗ್ರಹ ಇಲ್ವಲ್ಲ, ಅವಾಗ ಅವನೇನ್ ಮಾಡ್ತಾನೆ, ವೀಕ್ ಆಗ್ಬಿಟ್ಟು ಅಮ್ಮನವ್ರ ಗಂಡ ಆಗ್ತಾನೆ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹಾ ಆಯ್ತು ಆಯ್ತು ಈ ರೀತಿ ಆಗ್ಬಿಡ್ತಾನೆ. ಲಗ್ನ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ಭಾವಗಳ ಫಲವನ್ನ ಅನುಭವಿಸೋದು ಯಾವ್ದೋ ಲಗ್ನ. ಲಗ್ನ ಬಲವಾಗಿರ್ಬೇಕು. ಲಗ್ನ ವೀಕ್ ಇದ್ರೆ ಪ್ರಾಬ್ಲಮ್ ಆಗುತ್ತೆ, ಅವರು ಬೇರೆಯವರ ಆಡಳಿತಕ್ಕೆ ಒಳಗಾಗ್ತಾರೆ, ಅವ್ರ ಸ್ವಂತ ಆಲೋಚನೆ ಸ್ವಂತ ಪ್ರಯತ್ನ ಅನ್ನೋದು ಇರೋದಿಲ್ಲ. ಓಕೆನಾ? ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಎರಡನೇ ಮನೆಯಲ್ಲಿ, ಓಕೆನಾ, ಈಗ ಈ ವಿಡಿಯೋದಲ್ಲಿ ಒಂದನೇ ಮನೆಯದು ನಾನು ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಎರಡನೇ ಮನೆಯಲ್ಲಿ ಗ್ರಹಗಳು ಇದ್ರೆ ಏನು ಫಲವನ್ನ ಕೊಡ್ತಾರೆ, ಯಾವ್ಯಾವ ಗ್ರಹ ಏನು ಫಲವನ್ನ ಕೊಡ್ತಾರೆ ಅನ್ನೋದನ್ನ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೀವು ಮಾಡುವ ಒಂದು ಲೈಕು ನನ್ನ ಮುಂದಿನ ವಿಡಿಯೋಗೆ ಒಂದು ಪ್ರಚೋದನೆಯನ್ನು ಕೊಡುತ್ತೆ. ನಮಸ್ಕಾರ ವೀಕ್ಷಕರೇ.